ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾವು ಓಡಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಹಿಮಾಲಯ ಫೋರ್ ಫಿಫ್ಟಿ. ಸುಮಾರು ಜನ ಈ ಗಾಡಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು. ಇದು ಗಾಡಿ ರಿಲೀಸ್ ಆಗಿರೋದು ಬಂದ್ಬಿಟ್ಟು ಆಲ್ಮೋಸ್ಟ್ ನವೆಂಬರ್ ಡಿಸೆಂಬರ್ ಅಲ್ಲೇನೋ ರಿಲೀಸ್ ಆಗಿದೆ. ನನ್ನ ಫ್ರೆಂಡು ಲಾಸ್ಟ್ ವೀಕ್ ಏನೋ ಡೆಲಿವರಿ ತಗೊಂಡ ಒಂದು. ಸೊ ಅದಕ್ಕೆ ಈ ಗಾಡಿ ಟೆಸ್ಟ್ ರೈಡ್ ಮಾಡೋಣ ಅಂತ ಇಲ್ಲಿ ತಗೊಂಬಂದಿದ್ದೀನಿ ಹೊಸಕೋಟೆ ರೋಡ್ ಹತ್ರ. ಗಾಡಿ ಮಾತ್ರ ಸಕ್ಕತ್ತಾಗಿದೆ ಇದು. ಲೈಕ್ ನೀವು ಪ್ರೀವಿಯಸ್ಲಿ ರಾಯಲ್ ಎನ್ಫೀಲ್ಡ್ ಅಂತ ಏನಂತೀರಾ, ಆ ಥರ ರಾಯಲ್ ಎನ್ಫೀಲ್ಡ್ ಅನ್ನೋ ಫೀಲೇ ಇಲ್ಲ ಇದು. ಸೊ ಒಳ್ಳೆ ಪವರ್ ಕೊಟ್ಟಿದ್ದಾರೆ, ಒಳ್ಳೆ ಟಾರ್ಕ್ ಕೊಟ್ಟಿದ್ದಾರೆ, ಗಾಡಿ ಒಳ್ಳೆ ಕಂಫರ್ಟಬಲ್ ಕೊಟ್ಟಿದ್ದಾರೆ, ಕಂಫರ್ಟ್ ಝೋನ್ ಕೊಟ್ಟಿದ್ದಾರೆ. ಕಂಫರ್ಟಬಲ್ ಆಗಿ ಹೋಗ್ಬೋದು ನೀವು ಆರಾಮಾಗಿ. ಏಯ್ಟಿ ಏಯ್ಟಿ ನೈಂಟಿ ಅಷ್ಟೇ. So hundred hundred and ten ಎಲ್ಲ ಹೋಗ್ಬೋದು ಅಂತ ಹೇಳ್ತಾರೆ, ಬಟ್ ಆಗಲ್ಲ. ನೀವು ಹಂಡ್ರೆಡ್ ಹಂಡ್ರೆಡ್ ಅಂಡ್ ಟೆನ್ ಟೆನ್ಗೆಲ್ಲ ಹೋಗ್ಬಿಟ್ರೆ ಆಲ್ಮೋಸ್ಟ್ ವೈಬ್ರೇಟಿಂಗ್ ಲೆವೆಲ್ಗೆ ಬಂದ್ಬಿಡುತ್ತೆ. ನೀವು ನೋಡಿ ಅಲ್ಲಿ ನೀವು ಮಿರರ್ ನೋಡಿ, ಇಷ್ಟು ಇಷ್ಟೊಂದೆಲ್ಲ ದುಡ್ಡು ಇಸ್ಕೋತಾನೆ, ಮಿರರ್ ಒಳ್ಳೆ ತುಕಾಲಿ ಮಿರರ್ ಕೊಟ್ಟಿದ್ದಾನೆ, ಸಾಕತ್ ವೈಬ್ರೇಟ್ ಆಗುತ್ತೆ ಮಾತ್ರ. ಸೊ ಗಾಡಿ ಸ್ಪೆಸಿಫಿಕೇಶನ್ ನೋಡಕ್ ಹೋದ್ರೆ ಇದು four fifty two engine displacement, ಮತ್ತೆ ಲಿಕ್ವಿಡ್ ಕೂಲ್ ಲಿಕ್ವಿಡ್ ಕೂಲೆಂಟ್ ಇದು. ಇದು ನಿಮ್ಗೆ ಫಾರ್ಟಿ ನ್ಯೂಟನ್ ಮೀಟರ್ ಟಾರ್ಕ್ ಕೊಟ್ಟಿದ್ದಾನೆ, ಮತ್ತೆ ಪವರ್ ಕೂಡ ಫಾರ್ಟಿ ಬಿ ಎಚ್ ಪಿ ಕೊಟ್ಟಿದ್ದಾನೆ ಇದಕ್ಕೆ. ಇದ್ರದ್ದು ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು ಸೆವೆಂಟೀನ್ ಲೀಟರ್ ಇದೆ. ಸೊ ನಿಮ್ಗೆ ಸೆವೆಂಟೀನ್ ಲೀಟರ್ ಅಂದ್ರೆ ಅಪ್ರಾಕ್ಸ್ ಇದು ಮೈಲೇಜ್ ಬಂದ್ಬಿಟ್ಟು ತರ್ಟಿ ಮೈಲೇಜ್ ಇದೆ. ಸೊ ಸೆವೆಂಟಿ ಸೆವೆಂಟೀನ್ ಲೀಟರ್ ಅಂದ್ರೆ ನಿಮ್ಗೆ approximately four eighty five ten five hundred kilometre ಗಂಟ ಓಡಿಸ್ಬೋದು. ಸೊ ನೀವು ಫೈವ್ ಹಂಡ್ರೆಡ್ ಅಂತೆಲ್ಲ ಅನ್ಕೋಬೇಡಿ, ಮ್ಯಾಕ್ಸಿಮಮ್ ಒಂದು ಫೋರ್ ಫಿಫ್ಟಿ ಕಿಲೋಮೀಟರ್ ಅಂತ ಅನ್ಕೊಳ್ಳಿ. ಇವರು ತರ್ಟಿ ಕಿಲೋಮೀಟರ್ ಅಂತ ಹೇಳ್ತಾ ಇದ್ದಾರೆ, ಬಟ್ ತರ್ಟಿ ನಿಜವಾಗ್ಲೂ ಕೂಡ ಡೌಟ್ ನೀವು ಆ ಸ್ಪೀಡ್ ಎಲ್ಲ ಮೇಂಟೈನ್ ಮಾಡ್ಕೊಂಬಂದ್ರೆ. ಸೊ ಒಂದು ಫೋರ್ ಫಿಫ್ಟಿ ಕಿಲೋಮೀಟರ್ ಗಂಟ ಹೋಗ್ಬೋದು. ಬಟ್ ಅದೇ ಹೇಳ್ದಂಗೆ ಇದು ಬೇರೆ ಹಳೆ ರಾಯಲ್ ಎನ್ಫೀಲ್ಡ್ ತರ ಇಲ್ಲ, ಗಾಡಿ ಅಂತೂ ಸಕ್ಕತ್ತಾಗಿದೆ ನೋಡಿ. ಈಗ ಏಯ್ಟಿ ನೈಂಟಿಲೆಲ್ಲ ನೀವು ಹೋಗ್ತಾ ಇದ್ರೆ ಆರಾಮಾಗಿ ಹೋಗ್ಬೋದು. ಏಯ್ಟಿ ನೈಂಟಿ ಲೈಕ್ ಒಂಥರ ಸ್ಮೂತ್ ಇದಂತ ಹೇಳ್ಬೋದು, ಸ್ಮೂತ್ ರೈಡ್ ಅಂತ ಹೇಳ್ಬೋದು. ಅದಕ್ಕಿಂತ ಜಾಸ್ತಿ ಹೋಗಕ್ ಹೋಗ್ಬೇಡಿ. ಸೊ ನೀವು ಲಾಂಗ್ ಡಿಸ್ಟೆನ್ಸ್ ಎಲ್ಲ ಹೋದ್ರೆ ಒಳ್ಳೆ ಗಾಡಿ, ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಇದೆ. ಸೊ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ಫೋರ್ ಲ್ಯಾಕ್ ಅಂತ ಹೋಗುತ್ತೆ, ಅಪ್ರಾಕ್ಸಿಮೇಟ್ಲಿ ಫೋರ್ ಲ್ಯಾಕ್ ಅಂತ ಹೋಗುತ್ತೆ. ಅಪ್ರಾಕ್ಸಿಮೇಟ್ಲಿ ನಿಮ್ಗೆ ಫೋರ್ ಲ್ಯಾಕ್ ಅಂತ ಈ ಗಾಡಿ ಪ್ರೈಸ್ ಹೋಗುತ್ತೆ. ಸೊ ಕಲರ್ ಬಂದ್ಬಿಟ್ಟು ಫೈವ್ ವೇರಿಯಂಟ್ ಅಲ್ಲಿ ಕೊಟ್ಟಿದ್ದಾನೆ. ನಾನು ಓಡಿಸ್ತಾ ಇರೋದು ಆಲ್ಮೋಸ್ಟ್ ಇದು ಬ್ಲ್ಯಾಕ್ ಗೋಲ್ಡ್ ಕಲರು. ಎಕ್ಸಾಕ್ಟ್ ಆಗಿ ಇದು ಗೊತ್ತಿಲ್ಲ ಅದಕ್ಕೆ ಏನು ಮಾಡಲ್ ಅಂತ ಅಂತಾರೆ ಅಂತ. ನಿಮಗೆ ಈ ಗಾಡಿ ಈ ಗಾಡಿ four lakh, but yeah three point five ಇಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. Based on colour the ಗಾಡಿ ಪ್ರೈಸ್ ಆಫ್ the vehicle ಕೂಡ ಚೇಂಜ್ ಆಗುತ್ತೆ. ಈ ಗಾಡಿಗೆ ಮಾರ್ಕೆಟಲ್ಲಿ ಸದ್ಯ ಕಂಪ್ಯಾರಿಸನ್ ಅಂತ ಇರೋದು ಹ್ಮ್ ಮಾರ್ಕೆಟಲ್ಲಿ ಸದ್ಯ ಕಂಪ್ಯಾರಿಸನ್ ಅಂತ ಇರೋದು K T M Adventure three ninety ಇದೆ, ಇಲ್ಲ ಅಂದರೆ ನಮ್ಮ beast three ten B M W ಇದೆ. ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಪ್ರೈಸ್ ಒಂದು ಸ್ವಲ್ಪ ಕಮ್ಮಿನೇ ಇದೆ. ಸೊ ತುಂಬ ವೆಯ್ಟ್ ಮಾಡ್ತಾಯಿದ್ರು ಈ ಗಾಡಿಗೆ ಜನ. One of the best one of the best buy ಅಂತ ಹೇಳ್ಬೋದು ಈ ಗಾಡಿ. ಬಟ್ ಅದೇ ಇದು ಇದು ನಿಮಗೆ ಮಾರ್ಕೆಟಲ್ಲಿ ಮಾರ್ಕೆಟ್ ಇಂಡಿಯನ್ ರೋಡ್ಸು ನಿಮಗೆ ಓಕೆ ಓಡಿಸ್ಬೋದು. Touring one of the best. Touring ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಗಾಡೀಲಿ ಹೇಳಕ್ ಹೋದ್ರೆ. So again as usual single cylinder ಸಿಗುತ್ತೆ ನಿಮಗೆ ಇದು. ಸೊ ಅದಕ್ಕೆ ಟಾರ್ಕ್ ಚೆನ್ನಾಗಿ ಬಂದಿದೆ. ಸೊ ಸೊ ಓವರ್ ಆಲ್ ಬಂದ್ಬಿಟ್ಟು ಗಾಡಿ ಚೆನ್ನಾಗಿದೆ, ಸೂಪರ್ ಆಗಿದೆ. ಹಳೆ ರಾಯಲ್ ಎನ್ಫೀಲ್ಡ್ ಥರ ಅಲ್ಲ, ಜಾಸ್ತಿ ಶೇಕ್ ಆಗಲ್ಲ. ಸೊ ಡೆಫಿನೆಟ್ಲಿ ಪರ್ಚೇಸ್ ಮಾಡ್ಬೋದು. ನಿಮ್ಮ ನಿಮ್ಮ ಪ್ರೈಸ್ ರೇಂಜ್ ಏನಾದ್ರು ಅಪ್ರಾಕ್ಸಿಮೇಟ್ಲಿ ಫೋರ್ ಲ್ಯಾಕ್ ಇದೆ, ನೀವು ರಾಯಲ್ ಎನ್ಫೀಲ್ಡ್ ಫ್ಯಾನ್ ಅಂತ ಅಂತ ಅಂದರೆ ಇನ್ನು ಸರ್ವಿಸ್ ಎಲ್ಲ ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. Service as usual Royal Enfield ಅವ್ರದ್ದು ಸರ್ವಿಸ್ ಯಾವಾಗಲೂ ಪ್ರಾಬ್ಲಮ್ ಇದ್ದಿದ್ದೆ. ಸೊ ಸರ್ವಿಸ್ ಎಲ್ಲ ಯಾವ ಲೆವೆಲಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. But apart from that service ಒಂದ್ಸಲ ಚೆಕ್ ಮಾಡಿ ನೋಡಬೇಕು ಈ ಗಾಡಿಗೆ ಏನು ಅಂತ. ಸೊ ಅಪಾರ್ಟ್ ಫ್ರಮ್ that ಗಾಡಿ ಅಂತೂ ಚಿಂದಿ, ಟೂರಿಂಗ್ ಅಂತೂ ಸಕ್ಕತ್ತಾಗಿದೆ. ಸೊ ನಿಮ್ಗೆ ಬಜೆಟಲ್ಲಿ ಇದ್ದರೆ ಹೋಗಿ. ನನ್ನ ಪರ್ಸ್ನಲ್ ಒಪಿನಿಯನು, ಇದೇ ಪ್ರೈಸ್ಗೆ ಇನ್ನೊಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಕೊಟ್ಟರೆ ಇನ್ನೂ ಒಳ್ಳೆ ಗಾಡಿನೇ ನೀವು ತಗೋಬೋದು, ಇನ್ನೂ ಚೆನ್ನಾಗಿರೋ ಗಾಡಿನೇ ನೋಡ್ಬೋದು. ಬಟ್ ಯಾ, ನೀವು ರಾಯಲ್ ಎನ್ಫೀಲ್ಡಲ್ಲಿ ಹಿಮಾಲಯದಲ್ಲಿ ಹುಡುಕ್ತಾ ಇದ್ದೀನಿ ಅಂತ, ಹಿಮಾಲಯ ಆ ಥರ ಏನಾದ್ರು ಸ್ಪೆಸಿಫಿಕ್ ಆಗಿದ್ದು ಈ ಗಾಡಿಗೆ ವೆಯ್ಟ್ ಮಾಡ್ತಾ ಇದ್ರೆ ನೀವು worth totally different version of Royal Enfield ಈ ಗಾಡಿ, totally different version of Royal Enfield ಈ ಗಾಡಿ ಸಖತ್ತಾಗಿದೆ. ಸೊ ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ಥರ ನೆಕ್ಸ್ಟ್ ವಿಡಿಯೋ ಯಾವ ಗಾಡಿ ಬಗ್ಗೆ ಮಾಡಬೇಕು ಅಂತ ಕೆಳಗಡೆ ಕಮೆಂಟ್ ಮಾಡಿ. Thank you so much, bye bye.